ಸರ್ಕಿಟ್ಟ ಅಮೋಘ ಸಿದ್ದಂದು ಹಂಗೆ ಸೋಮಲಿಂಗೇಶ್ವರ ಹಿಡ್ಕೊಂಡು ಬಂದ.
ಹಾ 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 ಹೌದು
ಈ ಕಥೆಯನ್ನ ತಮ್ಮ ಅನುಕೂಲಬದ್ಧವಾಗಿ ತಮಗೆಲ್ಲರಿಗೂ ತಮ್ಮ ಮನಸ್ಸು ಪರಿವರ್ತನೆ ಆಗೋದು ನಿಮಿತ್ತವನ್ನು ಮಾಡಿಕೊಂಡು ನೀವು ಯಾರ ದೈವದವರು ಹಿರಿಯರಿದ್ದೀರಿ, ಎರಡು ಮಾತಿಗೆ ನಾವು ವಿರಾಮಿಟ್ಟು ಸುಂದರವಾಗಿರ್ತಕ್ಕಂಥ ಐದು ನುಡಿ ಚಾಲನ್ ಹಾಡಿ ಯಥಾ ಪ್ರಕಾರ ನನ್ನ ಮುದ್ದಿನ ತಂಗಿಗೆ ಪಾಳೆ ಕೊಡ್ತೀವಿ ನಾವು ಸೆರಕಿನಲ್ಲಿ ಸತ್ಸಂಗಕ್ಕ.
ಹಾ ಹಾ ಹೌದು ಹಾ ಹಾ ಹೌದು
ಆ ಎರಡು ಸತ್ಸಂಗಕ್ಕೆ ಇವತ್ತಿನ ದಿವಸ ಸಮಯ ಒಂದು ನಾಲ್ಕು ಜೀವನದಾಗ ಸಿಗೋದಿಲ್ಲ.
ಹಾ ಹಾ ಹಾ
ಜನ್ಮ ಕೊಟ್ಟು ಜಗ ತೋರಿಸಿರ್ತಕ್ಕಂಥ ಕಳ್ಕೊಂಡಳಂದ್ರ ತಾಯಿ ಸಿಗೋದಿಲ್ಲ, ಬಂದಿರತಕ್ಕಂಥ ಯೌವನ ಮರಳಿ ಸಿಗೋದಿಲ್ಲ, ಕಳೆದು ಹೋಗಿರ್ತಕ್ಕಂಥ ಸಮಯ ಮರಳಿ ಸಿಗೋದಿಲ್ಲ.
ಹೌದು ಹಾ ಹಾ
ಬಂಧುಗಳೇ, ಇವತ್ತಿನ ದಿವಸ ಸಿಗಲಾರದು ನಾವು ನೀವು ಕೂಡಿಯಪ್ಪ ಅಂತಂದ್ರ ಏನೋ ಏಳೇಳು ಜನ್ಮದಲ್ಲಿ ಪೂರ್ವ ಜನ್ಮದ ಪುಣ್ಯ ಐತೆ ಅಂತೇಳಿ ಲಗಮಾದೇವಿ ಜಾತ್ರೆ, ವಿಠೋಬರಾಯನ ಜಾತ್ರೆ, ಎಲ್ಲಮ್ಮ ದೇವಿನ ಎಲ್ಲಾನು ಕೂಡಿಸ್ಕೊಂಡು ಕೂಡಿ ಬಂಧುಗಳೇ, ಈ ಸಮಯದ ಮುಕ್ತಾಯದವರೆಗೆ ನಿಮಗೆ ಯಾನ ಬೇಕಾಗ್ತದ?
ಹೌದಾ ಹಾ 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 ಹಾ
ಇಲ್ಲಿ ದೊಡ್ಡ ದುಕಾನ ಬಂದವರು, ಶೆಟ್ಟರ್ ಅಂಗಡಿ ಬಹಳ ದೊಡ್ಡ ದುಕಾನ ಬಂದವ ಇವತ್ತಿನ ದಿವಸ.
ಹೌದಾ
ಇದ್ರೊಳಗೆ ನಿಮಗ ಅನುಕೂಲ ಆಗಂಗ ಒಳ್ಳೆಯ ಇವತ್ತಿನ ದಿವಸ ಇಟ್ಟಂಡಾಗಲಾರ್ದೆ ಜಲ್ಪ ಆಗಲಾರ್ದೆ ಸಂವಾದವನ್ನು ವಿಚಾರದಲ್ಲಿ ಇಟ್ಟುಕೊಂಡು ಒಳ್ಳೆಯ ವಿಷಯ ಇವತ್ತು ಸಮಯ ನನಗನಿಸ್ತದ.
ಹಾ ಹಾ ಹೌದು ಹೌದು ಹಾ ಹಾ
ಸಿರುಕನಳ್ಳಿ ಸತ್ಸಂಗ ಮತ್ತು ಗುಣಕಿ ಸತ್ಸಂಗ ಕೂಡ್ಯದಂದ್ರ ಇವತ್ ಯಾಕಪ್ಪ ಹೊತ್ತು ಮುಳುಗಿತ್ತು ಅನ್ನಂಗ ಆಗ್ತದ ನನಗನಸ್ತದ.
ಹೌದು ಹಾ ಹಾ
ಯಾಕಂದ್ರೆ ಎರಡೂ ಮಂದಿ ಕಲಾವಿದ್ರು ಹಂಗೆ ಇವತ್ತಿನ ದಿವಸ ಅಷ್ಟೇ ಮಾರ್ಮಿಕವಾಗಿರ್ತಕ್ಕಂಥ ಒಂದು ಖ್ಯಾತ ಉಭಯ ಕಲಾವಿದರು ಕೂಡ್ಯಾರ.
ಹೌದು ಹಾ ಹಾ
ಯಾಕಂದ್ರೆ ಅದು ಭೂಮಿ ಗುಣ, ನೀರಿನ ಗುಣ, ಅನ್ನದ ಗುಣ ಹಂಗಿರ್ತೈತ್ರಿ ಅದು.
ಹೌದು
ಒಂದ್ ಜಾಗದಾಗ ರಾಮಗ್ ವಾದ ಹಾಕಿದತ್ ಲಕ್ಷ್ಮಣ.
ಹಾ ಹಾ
ಆ ಜಾಗ ದಾಟಿದ ನಂತರ ರಾಮ ಹೋಗಿ ಲಕ್ಷ್ಮಣ ಕೇಳ್ದ, ಅಣ್ಣ ನಿನಗಾಗಿ ಅಯೋಧ್ಯೆ ಪಟ್ಟಣ ಬಿಟ್ಟು ನಾ ಬೆನ್ನತ್ತಿ ಬಂದಿನಿ ಕರೆ, ಯಾಕೆ ವಾದ ಹಾಕಿನಿ ಅಂತ ಕೇಳ್ದ.
ಹೌದು ಹಾ ಹಾ ಹಾ
ನಿಂದ ತಪ್ಪಿಲ್ಲ ತಮ್ಮ, ಜಾಗ ತಪ್ಪದಂತ.
ಹೌದು ಹೌದು
ಜಾಗದ ತಪ್ಪು ನನಗೆ ಹೆಂಗ್ ಗುರುತಾಗೋದನ್ನ ಅಂದತ್.
ಹಾ ಹಾ
ಹೋಗಿ ಉಡಿಯೊಳಗೊಂದ್ ಎರಡು ಬಗಸಿ ಮಣ್ಣು ಕಟ್ಕೊಂಡು ಬಂದತ್. ಉಡಿಯಾಗ ಮಣ್ಣು ಕಟ್ಕೊಂಡತ್ ಲಕ್ಷ್ಮಣ, ಮತ್ತ ರಾಮಗ್ ವಾದ ಹಾಕ್ಲಿಕ್ಕತ್ತತ್.
ಹಾ
ಮತ್ತ ಮಣ್ಣು ತೆಳಗ ಚೆಲ್ಲ ತಮ್ಮ ಅಂದತ್.
ಹಾ ಹಾ
ಮಣ್ಣು ತೆಳಗ ಚೆಲ್ಲಿದ ವಾದ ಹಾಕೋದು ಬಿಟ್ಟ.
ಹೌದು
ಹಂಗ ವಿಜಯಪುರ ಜಿಲ್ಲಾ ಅಂದ್ರ ಕಲೆಗಳ ನಾಡಂದಾರ, ಕಲೆಗಳ ಬೀಡಂದಾರ. ವಿಜಯಪುರ ಜಿಲ್ಲಾ ಅಂದ್ರ ಸಾಮಾನ್ಯ ಜಿಲ್ಲಾ ಅಲ್ಲ, ಶರಣರ ಹುಟ್ಟಿದ ನಾಡದು.
ಹೌದು ಹೌದು ಹಾ ಹಾ ಎಲ್ಲಿಂದ್ರಿಪ್ಪ?
ಅಲ್ಲಿ ಕಲಾವಿದರು ಬಂದಾರ ಬಂಧುಗಳೇ. ಸ ಎಲ್ಲಿಂದ ಅಂತ ಕೇಳಿದ್ರ ಸಿರಕನಹಳ್ಳಿ ಕಲಾ ತಂಡ ಅಂದ್ರ ಸಾಮಾನ್ಯ ತಂಡ ಅಲ್ಲ.
ಹಾ ಹಾ
ಬೆಳಗಾವಿ ಜಿಲ್ಲೆ ನೂತನ ಯರಗಟ್ಟಿ ತಾಲೂಕಿನ ಮುಗಳೇಹಾಳ ಗ್ರಾಮದ ಆ ನನ್ನ ಆ ಭಾಗದಾಗ ನನಗನಸ್ತದ ಒಂದು ಕಾಲದಾರೆ ಸಹಿತ ಗುರುತಿಲ್ಲದಂಗ ಇಲ್ಲ ನಂಗಿಲ್ಲ.
ಹಾ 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 ಹಾ
ಈಗ ಹತ್ತು ಹದಿನೈದು ವರ್ಷದಾಗ ಅಷ್ಟ ತಿರುಗಿರ್ತಕ್ಕಂಥ ಮೇಳ ಸುಮಿತ್ರಕ್ಕನ ಸತ್ಸಂಗ ಅಪ್ಪಟ್ಟ ಶಿಶುಮಗಳು ಇವತ್ತಿನ ದಿವಸ ಬಂದಾವ.
ಹೌದು ಹೌದು ಹೌದು
ಬಹಳ ಅರಬಾಟ ಕಲಾವಿದರು ಇವತ್ತಿನ ದಿವಸ ಕೂಡ್ಕೊಂಡು ಬಂಧುಗಳೇ, ಇವತ್ತು ನನಗನಸ್ತದ ಯಾಕ ಸಮಯ ಸಂಜೆ ಆಯ್ತಂತಕ್ಕಂಥ ಮಾತು ಆಗಬಹುದು ಬೂದ್ಯಾಳ ಗ್ರಾಮದಲ್ಲಿ ಅನಿಸ್ತದ ಬಂಧುಗಳೇ.
ಹಾ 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 ಹಾ
ಆ ಎರಡು ಸತ್ಸಂಗದ ಸೇವೆಯನ್ನ ಜಗತ್ತಿನಲ್ಲಿ ಬೆಳಕಿಗೆ ಬಿಡಬೇಕಂತಕ್ಕಂಥ ಆಸೆ ಇಟ್ಟುಕೊಂಡು ನಮ್ಮ ಯೂಟ್ಯೂಬ್ ಅನ್ನಂದಿರಾಗಿರ್ತಕ್ಕಂಥ ಮಾರುತನ್ನ ಬೆಕ್ಕೇರಿ ಇವರಿಗಾದರೂ ಕೂಡ ನನ್ನ ಸತ್ಸಂಗದಿಂದ ಶರಣು ಶರಣಾರ್ಥಿನಿ ಹೇಳ್ಕೊಂಡು ನಮ್ಮ ಸತ್ಸಂಗದಲ್ಲಿ ಒಂದೇ ಎರಡು ಮಾತು ಹೆಂಗ್ ಕೇಳಿದ್ರೆ ಹಾಡು ಹಾಡಿನಲ್ಲಿ, ಮಾತಾಡೋ ಮಾತಿನಲ್ಲಿ, ಬಾರಿಸಾಡ್ತಿರ್ತಕ್ಕಂಥ ವಾದ್ಯ ರಂಧದಲ್ಲಿ ಏನೋ ನಮ್ಮ ಗುರುಗಳು ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಅಪ್ಪು ತಪ್ಪಾಗಿದ್ರು ಕೂಡ ಆಗಿರ್ತಕ್ಕಂಥ ತಪ್ಪನ್ನು ಬದಿಗೊತ್ತಿ ಮನೆ ಮಕ್ಕಳಂತೆ ನನ್ನ ಬೂದ್ಯಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರೆಲ್ಲರೂ ನೀವು ಸ್ವೀಕಾರ ಮಾಡ್ಕೋತೀರಂತಕ್ಕಂಥ ಮಾತನ್ನು ಹೇಳಿ ಹೊಟ್ಟೆ ಬಹಳ ಮಾತಾಡ್ಲಾರ್ದೆ ಈ ಪಾಳಿ ಒಳಗೆ ನನ್ನ ಮಾತಿಗೆ ವಿರಾಮಿಟ್ಟು ಮುಂದಿನ ಪಾಳಿಯಲ್ಲಿ ಬಂಧುಗಳೇ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಔಸಂಕದ ರಾಯಣ್ಣ ಗೌಡ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಸಂಕ ಗ್ರಾಮದ ಸೋಮನಾಥ, ಸಂಕ ಗ್ರಾಮದವನೇ ರಾಯಣ್ಣಗೌಡ, ಸಂಕ ಗ್ರಾಮದವನೇ ಸೋಮನಾಥ.
ಹೌದು ಹಾ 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 ಹೌದು. ಹೇಳಿ ಹಾ ಹಾ ಹೌದು. ಹಾ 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 ಹೌದು. ಹಾ ಹಾ ಹಾ
ಸೋಮನಾಥನ ಮಡದಿನೇ ಎಲ್ಲರೂ ನಾವು ಹೋಗ್ತೀವಿ ಆ ಭಾಗದಾಗ ಪ್ರವಾಸಕ್ಕೆ. ಹುಲಜಂತಿಗೆ ಹೋಗು ಮುಂದ, ಪಂಡರಪುರಕ್ಕೆ ಹೋಗು ಮುಂದ ಗುಡ್ಡಾಪುರದ ದಾನಮ್ಮ.
ಹೌದು.
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಗ್ರಾಮದ ಗುಡಿ ಒಳಗಿನ ಬಸವಣ್ಣಗ ಹೊರಗೆ ಕರೆದು ಕಲ್ಲಿನ ಬಸವನ ಕಬ್ಬು ತಿನ್ನಿಸಿರ್ತಕ್ಕಂಥವ್ರು ಯಾರು?
ಹಾ ಹಾ
ಗುಡ್ಡಾಪುರದ ದಾನಮ್ಮ.
ಹಾ ಹಾ ಹಾ
ಮುಂದಿನ ಪಾಳಿಯಲ್ಲಿ ಸತ್ಸಂಗದೊಳಗೆ ಒಳ್ಳೆ ವಿಷಯ ನಿಮ್ಮ ಮನಸ್ಸಿಗೆಲ್ಲ ಮುಟ್ಟಂಗ ಹೇಳುನು ಕೇಳುನು ಅಂತಕ್ಕಂಥ ಮಾತನ್ನ ಹೇಳಿ ಸಾಣದೊಂದು ಚಾಲ್ ಹಾಡಿ ನನಗ ಮುದ್ದಿನ ತಂಗಿ ಅಭಿಷೇಕಕ್ಕೆ ಮಾತ್ರ ಸ್ವಾದ್ರ ಅತ್ತಿನ ರೀ.
ಹೌದು. ಹಾಡಿ ಹಾ ಹಾ
ಆ ಸ್ವಾದ್ರ ಅತ್ತಿ ಇವತ್ತು ಎಟ್ಟ ಹಾಡ್ತಾಳ, ಯಾವ ಜಾನಪದ ಹಾಡ್ತಾಳ, ಯಾವ ನೀತಿ ಹಾಡ ಹಾಡ್ತಾಳ, ಯಾವ ಭಕ್ತಿ ಗೀತೆ ಹಾಡ್ತಾಳ.
ಹಾ ಹಾ ಹೌದು ಹೌದು.
ಇವತ್ತು ಒಟ್ಟು ಹಳೆಯಾನು ಕೂಡ ಸಿರಕಿನಲ್ಲಿ ಸ್ವಾದರತ್ತಿ ಯಾನು ಉಳಿತನ ಬೇಡ ಬೂದ್ಯಾಳ ಊರಾಗ.
ಹಾ ಹಾ
ನಾ ಮಾಸ್ತರ್ಗಳ ಈ ಕಡೆ ಹ್ಯಾಂಡ್ರೆ ಮಾಡ್ಕೋಲಿ ಅಕ್ಕ.
ಹಾ ಹಾ
ಆ ಕಡೆ ಒಟ್ಟು ಹಳೆಯಾನು ಕೂಡ ಯಾನಾರ ನಂದು ಕಸರು ಉಳ್ದೈತ್ ರಾಯಬಾಗ್ ತಾಲೂಕಿನಾಗ ಅನ್ಲಾರ್ದೆ ಸೇವಾ ಕೊಡಂತಕ್ಕಂಥ ನಮ್ಮ ಮುದ್ದಿನ ತಂಗಿಗೆ ಒಂದು ಮಾತು ಹೇಳಿ ಒಂದು ಚಾಲ್ ಹಾಡಿ ತಂಗಿ ಮೇಲೆ ಪಾಳಿ ಕೊಟ್ಬಿಡು.
ಹಾ ಹಾ ಹೇಳಿ ಕೊಟ್ಟು ಬಿಡ್ರಿಪ್ಪ.